ಇಷ್ಟೊಂದು ಚೆನ್ನಾಗಿದ್ದೀರಲ್ವಾ, ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು ಅಂತ ಹೇಳ್ಬೋದಾ?
ಹಾಗೇನಿಲ್ಲ, ಮೇಂಟೈನ್ ಮಾಡಬೇಕಷ್ಟೆ.
ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ?
Diet, workout, yoga, everyday routine.
ಅಲ್ಲ, ಕಾಮನ್ ಆಗಿ ಹುಡುಗಿರಿಗೆ ಒಂದು ಡೌಟ್ ಇರುತ್ತೆ, ಯಾವ ಥರ ಡಯಟ್ ಮಾಡ್ತಾರೆ, ಇಷ್ಟು ಚೆನ್ನಾಗಿದ್ದಾರೆ ಅಂತ. ಸೊ ನಿಮ್ಮ ಡಯಟ್ ಸೀಕ್ರೆಟ್ ಹೇಳಿದ್ರೆ ನಾವು ಒಂದು ಸ್ವಲ್ಪ ಮಾಡ್ಬೋದು.
Okay, you want it? ಬೇಕಾ? ಏನಿಲ್ಲ, ಲೈಕ್ ಯಾವಾಗಲೂ ಡಯಟ್ ಮಾಡೋಕ್ಕೆ ಆಗಲ್ಲ. ಸೊ ಚೀಟ್ ಮೀಲ್ಸ್ ಎಲ್ಲ ಇರುತ್ತೆ. ಮಾರ್ನಿಂಗ್ ಎದ್ದಿದ ತಕ್ಷಣ green tea and breakfast oats and ಮಧ್ಯಾಹ್ನ vegetables and for protein eggs, chicken, fish ಈ ಥರ ಏನಾದ್ರು ತೊಗೋಬೇಕಷ್ಟೆ.
ಓಕೆ, ಯಾವಾಗ ಚೀಟ್ ಮಾಡ್ತೀರಾ?
ವೀಕ್ಲಿ ಒನ್ಸ್ ಬೇಕೇ ಬೇಕು, because ನಾನು ಸಖತ್ ಫುಡ್ಡಿ ಆ್ಯಂಡ್ ಮಮ್ಮಿ ಮಾಡೋ ಅಡುಗೆ ತುಂಬ ಇಷ್ಟ, ಮಿಸ್ ಮಾಡ್ಕೊಳ್ತಾ ಇರ್ತೀನಿ.
ಹ್ಞೂ.
ಸೊ ಹೋಗಿದ ತಕ್ಷಣ ನಂಗೆ ಏನೇನು ಇಷ್ಟ ಆಗುತ್ತೆ ಎಲ್ಲ ಮಾಡಿಸ್ಕೊಂಡು ತಿಂದ್ಬಿಟ್ಟು ಬರ್ತೀನಿ.
ಅಲ್ಲ, ನಿಮ್ಮ ಮುಂದೆ ಒಂದು ರಾಶಿ ಸ್ವೀಟ್ಸು, ನಾನ್ ವೆಜ್ ಎಲ್ಲ ಇಟ್ಟರೆ ಚೀಟ್ ಮಾಡಬೇಕು ಅಂತ ಅನ್ಸುತ್ತಾ?
ಡೆಫಿನೆಟ್ಲಿ ಅನಿಸುತ್ತೆ. ಶೂಟ್ಸ್ ಎಲ್ಲ ಇತ್ತು, ಏನಾದರೂ ಪ್ರಾಜೆಕ್ಟ್ ಇತ್ತು ಅಂತಂದಾಗ ಓಕೆ ಅಂತ ನೋಡಿ ಅಲ್ಲೇ ನೋ ಕಣ್ಣಲ್ಲೇ ತಿಂದು ಸುಮ್ಮನೆ ಆಗಿಬಿಡ್ತೀನಿ. ಇಲ್ಲ ಯಾವುದು ಪ್ರಾಜೆಕ್ಟ್ ಸದ್ಯಕ್ಕಿಲ್ಲ ಅಂತಂದಾಗ definitely I can't live without sweets, ತಿನ್ ಟ್ರೈ ಮಾಡೇ ಮಾಡ್ತೀನಿ.
ಓಕೆ, ಬಾಡಿಗೇನೋ ವರ್ಕೌಟು ಡಯಟು ಎಲ್ಲ ಮಾಡ್ತೀರಾ, ಫೇಸಿಗೆ ಅಷ್ಟೊಂದು ಚೆನ್ನಾಗಿದ್ದೀರಲ್ಲ, ಸಖತ್ ಸೆಕ್ಸಿಯಾಗಿದ್ದೀರಾ.
ನಿಜ ಹೇಳ್ತಾ ಇದ್ದೀರಾ ನೀವು?
ಏ ಸೀರಿಯಸ್ಲಿ.
ಏನು ಫ್ರೂಟ್ ಜ್ಯೂಸ್, ತುಂಬ ಚೆನ್ನಾಗಿ ನೀರು ಕುಡಿಬೇಕು, ನಿದ್ದೆ ಮಾಡಬೇಕು ಅಷ್ಟೆ.
ಅನುಷಾ ರೈ ಅಂದರೆ ಯಾರು ಅಂತ?
ಅನುಷಾ ರೈ ಅಂದರೆ ಯಾರು ಹೇಳಿ ನೀವೇ?
ಯಾರು ಅಂತ, ಯಾರಿರ್ಬೋದು?
ಯಾರು ಹೇಳಿ ನೀವು ಯಾರು ಅಂತ?
ಏ ನಂಗೆ ಗೊತ್ತಪ್ಪ, ನೀವು ಹೇಳಿದ್ರೆ ಯಾರಿರಬಹುದು? ಅನುಷಾ ರೈ ಅಂದರೆ ಯಾರು, ಎಲ್ಲಿಯವರು?
ನಾನು ಬಂದು ತುಮಕೂರು, ಹುಟ್ಟಿ ಬೆಳೆದಿದ್ದೆಲ್ಲನೂ ಅಲ್ಲೇ. ಸೊ ಅಜ್ಜಿ ತಾತನ ಜೊತೆ ನಾನು ಬೆಳೆದಿದ್ದು. ಇಂಜಿನಿಯರಿಂಗ್ ಮಾಡಬೇಕು, ಅಬ್ರಾಡಲ್ಲಿ ಹೋಗಿ ವರ್ಕ್ ಮಾಡಬೇಕಂತ ತುಂಬ ಆಸೆ ಇತ್ತು. ಮಾಡಿದೆ ಕೂಡ, ನಾನು ಸ್ಕೂಲಲ್ಲೂ ಕೂಡ ಟಾಪರ್ ನಾನು. ನನ್ನ ಆಸೆ ಹಂಗೆ ನಾನು ಇಂಜಿನಿಯರಿಂಗ್ ಮುಗಿಸ್ದೆ. ಬಟ್ ಇಂಜಿನಿಯರಿಂಗ್ ಮಾಡೋ ಟೈಮಲ್ಲಿ ಅಕಸ್ಮಾತಾಗಿ ಬಂದಿದ್ದಂಥ ಅವಕಾಶ ಸಿನಿಮಾ. ಸೊ ಈ ಸಿನಿಮಾ ರಂಗಕ್ಕೆ ಬಂದಿದ್ದು ಆಕ್ಸಿಡೆಂಟ್ಲಿ ಆದ್ರೂ ಇವಾಗ ಅದನ್ನು ಪ್ರೊಫೆಷ್ನಲ್ ಆಗಿ ತೊಗೊಂಡು ತುಂಬ ಪ್ರೀತಿಯಿಂದ ಇಲ್ಲಿ ಕೆಲಸ ಮಾಡ್ತಾ ಹೋಗ್ತಾ ಇದ್ದೀನಿ.
ಆಕ್ಸಿಡೆಂಟ್ಲಿ ಅಂದರೆ ಸೊ ಇಂಟ್ರೆಸ್ಟ್ ಇತ್ತಾ ಆ್ಯಕ್ಟಿಂಗ್ ಮಾಡಬೇಕು ಅಂತ?
ನನ್ನ ಫ್ಯಾಮಿಲಿನಲ್ಲಿ ಯಾರೂ ಆ್ಯಕ್ಟರ್ಸ್ ಇಲ್ಲ, ಅದು ಯಾರೂ ಸಿನಿಮಾ ಫೀಲ್ಡವ್ರು ಯಾರೂ ಇಲ್ಲ. ಸೊ ನನಗೂ ಗೊತ್ತಿಲ್ಲ ನಾನು ಆ್ಯಕ್ಟರ್ ಆಗ್ತೀನಿ, ನಾನೊಬ್ಳು ಹೀರೋಯಿನ್ ಆಗ್ತೀನಿ ಅನ್ನೋದೊಂದು ಕಾಣದೇ ಇರೋಂಥ ಒಂದು ಕನಸು ಅಂತಲೇ ಹೇಳ್ಬೋದು. ಕಾಲೇಜ್ನಲ್ಲಿ ಇರಬೇಕಾದ್ರೆ ಒಂದು ಡ್ಯಾನ್ಸ್ ಕಲಿಬೇಕು ಅಂತ ಹೋದಾಗ ಹೀಗೆ ಯಾರೋ ನೋಡಿ ಅವಕಾಶ ಕೊಟ್ಟಿದ್ದು ಸಿನಿಮಾಗೆ. ಸೊ ಅಂದ್ಕೊಂಡಿರಲಿಲ್ಲ.
ಸೊ ಆ್ಯಕ್ಟಿಂಗ್ ಇಲ್ಲ ಅಂದರೆ ಇಂಜಿನಿಯರ್ ಹಂಗೆ ಇಂಜಿನಿಯರ್ ಆಗ್ತೀರಾ?
Yes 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 engineering ಆಗ್ I mean engineer ಆಗ್ತಾ ಇದ್ದೆ, ಇಷ್ಟೊತ್ತಿಗೆ ಮದುವೆನೂ ಆಗಿರ್ತಾ ಇದ್ದೆ ಅನಿಸುತ್ತೆ. <laughs>